ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹೇರ್ ಆಯಿಲನ್ನು ಹೇಳ್ಕೊಡ್ತಿದ್ದೀನಿ. ಈ ಆಯಿಲ್ ಹಚ್ಚಿ ನೀವು ಕೂದಲಿಗೆ ಮಸಾಜ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೀತವೆ ಮತ್ತು ನಿಮ್ಮ ಕೂದಲು ತುಂಬ ಶೈನಿಂಗಾಗೂ ಇರ್ತವೆ. ಕೂದಲೇನಾದರೂ ನಿಮಗೆ ಉದುರುತ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಿದ್ರೆ ಬನ್ನಿ, ಈ hair oil ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲಷ್ಟು ಕೋಕೋನಟ್ ಆಯಿಲ್ ಹಾಕಿದ್ದೀನಿ. ಈ ಕೋಕೋನಟ್ ಆಯಿಲು ನಾವೇ ಮಾಡಿಸಿರೋ, ಗಾಣದಲ್ಲಿ ಮಾಡಿಸಿರೋ ಪ್ಯೂರ್ ಕೋಕೋನಟ್ ಆಯಿಲ್. ಕೊಬ್ಬರಿ ಎಣ್ಣೆ ಅನ್ನೋದು ನಮ್ಮ ತಲೆ ಕೂದಲಿಗೆ ತುಂಬ ಒಳ್ಳೆಯದು. ಅದು ನಮ್ಮ ಕೂದಲನ್ನ ತುಂಬ ಚೆನ್ನಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ಇಡುತ್ತೆ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ ಮತ್ತು ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಸಹಕಾರ ಮಾಡುತ್ತೆ. ಈ ಆಯಿಲ್ ಪ್ರಿಪೇರ್ ಮಾಡಬೇಕಾದ್ರೆ ಸ್ಟೌವ್ನ ಫುಲ್ ಸಿಮ್ಮಲ್ಲಿ ಇಟ್ಟಿರಬೇಕು. ಉರಿ ಜಾಸ್ತಿ ಆದರೆ ಎಣ್ಣೆ ಸೀದೋಗುತ್ತೆ, ಆಯಿಲ್ ಚೆನ್ನಾಗಿ ಪ್ರಿಪೇರ್ ಆಗೋಲ್ಲ. ಈಗ ಕೊಬ್ಬರಿ ಎಣ್ಣೆ ಹಾಕಿದ ಮೇಲೆ ಅದು ಚೆನ್ನಾಗಿ ಕರಗಿದ ಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಇಡಿಯಷ್ಟು ಕರಿಬೇವು ಹಾಕಿದ್ದೀನಿ. ಹಸಿ ಕರಿಬೇವಾದರೂ ಹಾಕ್ಬೋದು, ಒಣಗಿರೋ ಕರಿಬೇವಾದರೂ ಹಾಕ್ಬೋದು. ನಾನಿಲ್ಲಿ ಬಳಸಿರೋದು ಒಣಗಿರೋ ಕರಿಬೇವು. ಕರಿಬೇವು ಹಾಕಿ ಅದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ಮೆಂತ್ಯ ಕಾಳು ಹಾಕಬೇಕು. ಮೆಂತ್ಯ ತಲೆ ಕೂದಲಿಗೆ ತುಂಬ ಒಳ್ಳೆಯದು ಎಂದು ಆಯುರ್ವೇದದಲ್ಲಿ ಹೇಳಲಾಗಿದೆ. ಮೆಂತ್ಯ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಮೆಂತ್ಯ ಕೂದಲು ಉದುರುವಿಕೆ ತಡೆಯುವಲ್ಲಿ ಕೆಲಸ ಮಾಡುತ್ತದೆ. ದೇಹದಲ್ಲಿನ ಕಬ್ಬಿಣಾಂಶದ ಕೊರತೆಯಿಂದ ಕೂದಲು ಉದುರುತ್ತದೆ. ಈ ಸಂದರ್ಭದಲ್ಲಿ ಮೆಂತ್ಯ ದೇಹಕ್ಕೆ ಕಬ್ಬಿಣಾಂಶವನ್ನು ಹೆಚ್ಚಿಸುತ್ತದೆ. ಈ ಮೆಂತ್ಯವನ್ನು ಎಣ್ಣೆಗೆ ಹಾಕಿ ಹಚ್ಚುವುದರಿಂದ, ಕೂದಲಿಗೆ ಅನ್ವಯಿಸೋದ್ರಿಂದ ಇದು ನಮ್ಮ ಕೂದಲಿನ ಗುಣಮಟ್ಟವನ್ನು ಸುಧಾರಿಸಿ ಕೂದಲನ್ನು ರೇಷ್ಮೆಯಂತೆ ಮಾಡುತ್ತದೆ. ಅಂದರೆ ಕೂದಲನ್ನು ಸಿಲ್ಕಿ ಮತ್ತು ಶೈನಿಯಾಗಿ ಇರಿಸುತ್ತದೆ. ಕೊಬ್ಬರಿ ಎಣ್ಣೆ ಕಾದ್ಮೇಲೆ ಕರಿಬೇವು ಮತ್ತು ಮೆಂತ್ಯ ಹಾಕಿದ ಮೇಲೆ ಒಂದು ಈರುಳ್ಳಿ ತಗೊಂಡು ಸಣ್ಣ ಪೀಸ್ ಮಾಡಿ ಅದನ್ನು ಸಹ ಆ ಎಣ್ಣೆಗೆ ಹಾಕಬೇಕು. ಇವೆಲ್ಲವೂ ಚೆನ್ನಾಗಿ ಕಾಯಿಸಬೇಕು. ಸಣ್ಣ ಉರಿಲೇ ಕಾಯಿಸಬೇಕು, ಉರಿ ದಪ್ಪ ಮಾಡಬಾರ್ದು. ಮತ್ತು ಇದೆಲ್ಲ ಹಾಕಿದ ಮೇಲೆ ಆಲೋವೆರಾ ಜೆಲ್, ಇದು ನ್ಯಾಚುರಲ್ ಆಲೋವೆರಾ ಜೆಲ್, ಗಿಡದಲ್ಲಿ ಬಿಟ್ಟಿರೋಂಥ ಆಲೋವೆರಾನ ತಂದು ಅದರದ ಪಲ್ಪ್ ತೆಗೆದು ಹಾಕಿರೋವಂಥದ್ದು. ಈ ಎಣ್ಣೆನ ನಾನು ನ್ಯಾಚುರಲ್ಲಾಗೆ ಪ್ರಿಪೇರ್ ಮಾಡ್ತಿರೋದ್ರಿಂದ ಯಾವುದೇ ಕೆಮಿಕಲನ್ನು ಯೂಸ್ ಮಾಡಿಲ್ಲ.
ಆಲೋವೆರಾ ಜೆಲ್ ಸಹ ನಾನು ನ್ಯಾಚುರಲ್ ಆಲೋವೆರಾ ಜೆಲ್ಲನ್ನೇ ಹಾಕಿದ್ದೀನಿ. ಅದು ಸಹ ನಾನು ಕೆಮಿಕಲ್ ಆಲೋವೆರಾ ಜೆಲ್ಲನ್ನು ಹಾಕಿಲ್ಲ. ಇವೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಎಣ್ಣೆನ ಕುದಿಸ್ಬೇಕು, ಸಣ್ಣ ಉರಿಲೇ ಕುದಿಸ್ಬೇಕು. ಎಣ್ಣೆ ಚೆನ್ನಾಗಿ ಕಾದು ಕಾದು ಕುದ್ದು ಈ ರೀತಿ ಆಗುತ್ತೆ. ಫುಲ್ ಎಲ್ಲ ಕರಿಬೇವು, ಈರುಳ್ಳಿ, ಆಲೋವೆರಾ ಜೆಲ್, ಮೆಂತ್ಯ ಎಲ್ಲನೂ ಕಪ್ಪಗಾಗುತ್ತೆ. ಫುಲ್ ಬ್ರೌನ್ ಕಲರ್ ಬರುತ್ತೆ. ಅದು ತಣ್ಣಗಾದ್ಮೇಲೆ ಫುಲ್ ಕಪ್ಪಗಾಗುತ್ತೆ. ಈ ಆಲೋವೆರಾ ಜೆಲ್ ಸಹ ಕೂದಲಿಗೆ ತುಂಬ ಒಳ್ಳೆಯದು. ಕೂದಲು ಉದುರುವಿಕೆ, ಮಂದ ಕೂದಲು, ಒಡೆದ ತುದಿಗಳು ಮತ್ತು ತಲೆ ಹೊಟ್ಟು ನಿವಾರಣೆಗೆ, ಇದೇ ಥರ ಮುಂತಾದ ಕೂದಲಿನ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಈ ಆಲೋವೆರಾವನ್ನು ಬಳಸ್ಬೋದು. ಕೂದಲಿನ ಆರೈಕೆಗಾಗಿ ಆಲೋವೆರಾ ತುಂಬ ಒಳ್ಳೆಯದು. ಈ ಕುದಿಸಿಟ್ಟ ಆಯಿಲ್ ತಣ್ಣಗಾಗೋವರೆಗೂ ಬಿಡಬೇಕು. ತಣ್ಣಗಾದ್ಮೇಲೆ ಇದು ಫುಲ್ ಕಪ್ಪಗಾಗಿರುತ್ತೆ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಸೋಸ್ಕೊಂಡು ಇಟ್ಕೋಬೇಕು. ಈ ಎಣ್ಣೆನ ನಾವು ತಲೆಗೆ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ತಲೆ ಹೊಟ್ಟು ನಿವಾರಣೆ ಮತ್ತು ಕೂದಲು ಉದುರುತ್ತಿದ್ರೆ ಅದು ಕಂಟ್ರೋಲ್ ಆಗುತ್ತೆ. ಮತ್ತು ಕೂದಲು ಸೊಂಪಾಗಿ ಬೆಳೆಯುತ್ತವೆ. ಮತ್ತು ಕೂದಲು ಏನಾದರೂ ರಫ್ ಆಗಿದ್ದರೆ ಸಾಫ್ಟ್ ಮತ್ತು ಶೈನಿ ಆಗುತ್ತೆ. ಈ ಎಣ್ಣೆನ ಸೋಸಿದ ಮೇಲೆ ಉಳಿಯುತ್ತಲ್ಲ ಈ ರೀತಿ ಈ ಈರುಳ್ಳಿ, ಅಲೋವೆರಾ ಜೆಲ್, ಮೆಂತ್ಯ, ಈ ಕರಿಬೇವು ಎಲ್ಲ ಇರುತ್ತಲ್ಲ, ಅದನ್ನು ವೇಸ್ಟ್ ಮಾಡಬೇಡಿ. ಅದು ಮತ್ತೊಂದು ಬೌಲ್ಗೆ ಹಾಕಿಟ್ಟು, ಅಂದರೆ ಒಂದು ಬಾಕ್ಸ್ಗೆ ಹಾಕಿ ಅದ್ರ ಮೇಲೆ ಕೋಕೋನಟ್ ಆಯಿಲು, ಹರಳೆಣ್ಣೆ, ನೀವೇನಾದರೂ ಯಾವ ಎಣ್ಣೆ ಹಚ್ಚುತ್ತೀರೋ ಆ ಎಣ್ಣೆ ಹಾಕಿ ಬಿಟ್ಬಿಡಿ. ಅದನ್ನು ಅವಾಗವಾಗ ಯೂಸ್ ಮಾಡ್ಕೊಳ್ಳಿ, ಇದು ಯೂಸ್ ಮಾಡ್ಕೊಳ್ಳಿ, ಎರಡು ಹೆಲ್ಪ್ ಆಗುತ್ತೆ. ಈ ಎಣ್ಣೆ ಹಚ್ಚಿ ನೀಟಾಗಿ ಮಸಾಜ್ ಮಾಡಿ, ಕೂದಲಿಗೆ ಒಳ್ಳೆ ಮಸಾಜ್ ಕೊಟ್ಟು ಒನ್ ನೈಟ್ ಫುಲ್ಲು ಬಿಟ್ಟು ಮಾರನೇ ದಿನ ಉಗುರು ಬಿಸಿ ನೀರು, ಅತಿ ಬಿಸಿ ನೀರು ಹಾಕೋಬಾರ್ದು ತಲೆಗೆ, ಉಗುರು ಬಿಸಿ ನೀರಿನಲ್ಲಿ ತಲೆ ಸ್ನಾನ ಮಾಡಿ. ಆಮೇಲೆ ನೋಡಿ ನಿಮ್ಮ ಕೂದಲು ಎಷ್ಟು ಚೆನ್ನಾಗಿರ್ತವೆ ಅಂತ. ಯಾವುದೇ ನ್ಯಾಚುರಲ್ ರೆಮಿಡಿ ಆಗಿರಲಿ, ಒಂದು ಸಾರಿ ಯೂಸ್ ಮಾಡಿ ಟ್ರೈ ಮಾಡಿ, ಇದರಿಂದ ಏನೂ ಲಾಭ ಇಲ್ಲ ಅಂತ ಬಿಟ್ಬಿಡಬಾರ್ದು. ಅದನ್ನು ಪ್ರತಿ ಬಾರಿ ಯೂಸ್ ಮಾಡ್ತಾ ಇದ್ದರೆ ಅದರ ರಿಸಲ್ಟ್ ಅಂದರೆ ಗುಡ್ ರಿಸಲ್ಟ್ ನಿಮಗೆ ಸಿಗೋದು. ಹಾಗಾಗಿ ಈ ಆಯಿಲ್ನ ನೀವು ಪ್ರತಿ ಬಾರಿ ಹಚ್ಚಿ, ನೀವು ತಲೆಗೆ ಎಣ್ಣೆ ಹಚ್ಚೋವಾಗೆಲ್ಲ ಈ ಆಯಿಲ್ ಹಚ್ಚಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.